ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹನ್ನೆರಡನೆಯ ಶತಮಾನದ ಶ್ರೇಷ್ಠ ಅನುಭಾವಿ ಕವಯತ್ರಿ ಅಕ್ಕಮಹಾದೇವಿಯವರ ಒಂದು ವಚನ ಬಹಳ ಗಮನಾರ್ಹವಾಗಿದೆ. ಅಂತಹ ಒಂದು ವಚನವನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಚನ ಅಂತ ಅಂದ್ರೆ ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ವಚನವು ಹೀಗಿದೆ: ತನ್ನ ವಸರಕ್ಕಾಗಿ ಹಗಲುಗನ್ನವ ನಿಕ್ಕಿದೆಡೆ ಕನ್ನ ಸವೆಯಲಿಲ್ಲ, ಕಳವು ದೊರೆಯಲಿಲ್ಲ, ಬೊಬ್ಬುಲಿಯ ನೇರಿದ ಮರ್ಕಟಕನಂತೆ ಹಣ್ಣ ಮೆಲ್ಲಲಿಲ್ಲ, ಕುಳ್ಳಿರೆ ಠಾವಿಲ್ಲ, ನಾನು ಸರ್ವಸಂಗ ಪರಿತ್ಯಾಗವ ಮಾಡಿದವಳಲ್ಲ, ನಿಮ್ಮ ಕೂಡಿ ಕುಲವಳಿದವಳಲ್ಲ ಚನ್ನಮಲ್ಲಿಕಾರ್ಜುನ. ನೋಡಿ ಎಷ್ಟು ಅದ್ಭುತವಾಗಿರುವಂತಹ ವಚನ. ತನ್ನ ವಸರಕ್ಕಾಗಿ ಹಗಲುಗನ್ನವ ನಿಕ್ಕಿದೆಡೆ ಕನ್ನ ಸವೆಯಲಿಲ್ಲ, ಕಳವು ದೊರೆಯಲಿಲ್ಲ, ಬೊಬ್ಬುಲಿಯ ನೇರಿದ ಮರ್ಕಟಕನಂತೆ ಹಣ್ಣ ಮೆಲ್ಲಲಿಲ್ಲ, ಕುಳ್ಳಿರೆ ಠಾವಿಲ್ಲ, ನಾನು ಸರ್ವಸಂಗ ಪರಿತ್ಯಾಗ ಮಾಡಿದವಳಲ್ಲ, ನಿಮ್ಮ ಕೂಡಿ ಕುಲವೊಳಿದವಳಲ್ಲ ಚನ್ನಮಲ್ಲಿಕಾರ್ಜುನ. ಇಲ್ಲಿ ತನ್ನ ವಸರಕ್ಕಾಗಿ ಹಗಲುಗನ್ನವ ನಿಕ್ಕಿದೆಡೆ ತನ್ನ ಸವೆಯಲಿಲ್ಲ, ಕಳವು ದೊರೆಯಲಿಲ್ಲ ಅಂದರೆ ಸ್ವಂತ ಲಾಭಕ್ಕೆ ಹಗಲಲ್ಲೇ ಕಣ್ಣು ಹಾಕಿದರೆ ಆ ಮಾಡಿದವನ ವ್ಯಕ್ತಿತ್ವಕ್ಕೆ ಏನು ಆಗಲ್ವಾ, ಮತ್ತೆ ಅದರಿಂದ ನಿಜವಾಗಿಯೂ ಏನಾದರೂ ಸಿಗುತ್ತಾ ಅಂತ ಇಲ್ಲಿ ತನ್ನ ತನ್ನ ಸವೆಯಲಿಲ್ಲ ಅಂದ್ರೆ ಕಳವು ದೊರೆಯಲಿಲ್ಲ ಅಂದ್ರೆ ಕೇವಲ ಹೊರಗಿನ ವಸ್ತುಗಳು ಲಾಭ ನಷ್ಟ ಅಷ್ಟೇನಾ ಅಥವಾ ಬೇರೆ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ, ವಸ್ತುಗಳ ಬಗ್ಗೆ ಅಲ್ಲ, ಇಲ್ಲಿ ಮುಖ್ಯವಾಗಿ ಆಂತರಿಕ ಪರಿಣಾಮದ ಬಗ್ಗೆ ಹೇಳೋದು. ತನ್ನ ಸವೆತ ಅಂದ್ರೆ ಒಂದು ರೀತಿ ಆತ್ಮಸಾಕ್ಷಿಯನ್ನ ಕೊರೆಯೋದು, ಮನಸ್ಸಿನ ನೆಮ್ಮದಿ ಹಾಳಾಗೋದು, ಮಾಡಿದ ತಪ್ಪು ಕಾಡ್ತಾನೆ ಇರುತ್ತೆ ಅಲ್ವಾ. ಹಾಗಾಗಿ ಕಳವು ದೊರೆಯಲಿಲ್ಲ ಅಂದ್ರೆ ಮನಃಶಾಂತಿ, ಆತ್ಮಗೌರವ ಅನ್ನೋ ನಿಜವಾದ ಸಂಪತ್ತು ಸಿಗಲಿಲ್ಲ, ಅದು ಕಳೆದು ಹೋಯ್ತು ಅಂತ. ಈ ಹೊರಗಡೆ ಏನೋ ಸಿಕ್ಕಿದ್ರೆ ಒಳಗಡೆ ನಷ್ಟ ಆಗಿದೆ ಅಂತ. ಖಂಡಿತವಾಗಿ ಇದನ್ನೇ ಮುಖ್ಯವಾಗಿ ಅಕ್ಕನವರು ಹೇಳ್ತಾರೆ ಒಂದು ರೂಪಕದಲ್ಲಿ. ಬೊಬ್ಬುಲಿಯ ನೇರಿದ ಮರ್ಕಟಕನಂತೆ ಹಣ್ಣ ಮೆಲ್ಲಲಿಲ್ಲ, ಕುಳ್ಳಿರೆ ಟಾವಿಲ್ಲ. ಈ ಹೋಲಿಕೆ ತುಂಬಾ ಚೆನ್ನಾಗಿದೆ, ಬಹಳ ಅರ್ಥಪೂರ್ಣವಾಗಿದೆ. ಬೊಬ್ಬುಲಿ ಮರ ಅಂದ್ರೆ ಬಹುಶಃ ಮುಳ್ಳುಗಳಿರೋ ಹಣ್ಣು ಸುಲಭಕ್ಕೆ ಸಿಗದ ಒಂಥರ ಆಶ್ರಯಕ್ಕೆ ಸರಿ ಇಲ್ಲದ ಮರ ಅಂತ. ಮರ ಹತ್ತಿದ ಕೋತಿ ಅಂದ್ರೆ ಮರ್ಕಟಕ, ಅದರ ಸ್ಥಿತಿ ಹೇಗಿರುತ್ತೆ? ಅಲ್ಲಿ ನೆಮ್ಮದಿಯಾಗಿ ಹಣ್ಣು ತಿನ್ನೋಕ್ಕೂ ಆಗಲ್ಲ, ಸ್ಥಿರವಾಗಿ ಕೂತ್ಕೊಳ್ಳೋಕ್ ಜಾಗನೂ ಇರಲ್ಲ. ಒಂದು ಮುಳ್ಳು ಇರ್ತಕ್ಕಂತಹ ಮರದಲ್ಲಿ ಇರ್ತಕ್ಕಂತಹ ಹಣ್ಣನ್ನ ಒಂದು ಕೋತಿ ಹತ್ತಿ ಅದು ಕಿತ್ಕೊಳಕ್ಕೂ ಆಗದೆ ಕೂತ್ಕೊಳಕ್ಕೂ ಆಗದೆ ಅಂತ ಪರಿಸ್ಥಿತಿಯಲ್ಲಿ ಇರುತ್ತೆ. ಅದಕ್ಕೆ ಹೋಲಿಕೆಯಾಗಿ ಕೊಟ್ಟಿದ್ದಾರೆ ಇಲ್ಲಿ ಅಕ್ಕಮಹಾದೇವಿಯವರು. ಸ್ವಾರ್ಥದಿಂದ ತಪ್ಪು ದಾರಿ ಹಿಡಿದವರ ಸ್ಥಿತಿ, ಅವರು ಅಂದುಕೊಂಡ ಫಲ ಸಿಗಲ್ಲ, ಮನಸ್ಸಿಗೆ ಯಾವಾಗಲೂ ಚಂಚಲತೆ, ಅಶಾಂತಿ ಎಂದರೆ ಆಂತರಿಕ ನೆಮ್ಮದಿ ಇಲ್ಲದಿರುವುದು. ಬರೀ ದೈಹಿಕ ಅಲ್ಲ, ಅದು ಮಾನಸಿಕ ಅಸ್ಥಿರತೆ. ಮೊದಲೇ ಸಾಲಲ್ಲಿ ಹೇಳಿದ ಹಾಗೆ ತನ್ನ ಸವೆತ ಇದೆಯಲ್ಲ, ಅದರದ್ದೇ ಮುಂದುವರೆದ ಭಾಗ ಇದು. ತುಂಬಾ ಚೆನ್ನಾಗಿ ಜೋಡಿಸಿದ್ದಾರೆ. ಈ ವಚನದ ಒಂದು ಕೊನೆಗೆ ಬರೋದಾದ್ರೆ ಅಕ್ಕ ನೇರವಾಗಿ ಚನ್ನಮಲ್ಲಿಕಾರ್ಜುನನಿಗೆ ಹೇಳೋ ಹಾಗಿದೆಯಲ್ಲ, ಅದು ಸರ್ವಸಂಗ ಪರಿತ್ಯಾಗ ಮಾಡಿದವಳಲ್ಲ, ನಿಮ್ಮ ಕೂಡಿ ಕುಲ ಒಳಿದವಳಲ್ಲ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕನ ನಿಲುವೇನು, ಇದು ಒಂಥರ ಒಂದು ಡಿಫ್ರೆಂಟ್ ಆಗಿದೆ ಅನ್ನೋದಕ್ಕಿಂತ ಇದೊಂದು ದಿಟ್ಟ ನಿಲುವು ಅನ್ನೋದೊಂದು ಹೇಳಬಹುದು. ಅಕ್ಕ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ, ನಾನು ಲೋಕ ಬಿಟ್ಟು ಬಂದಿರುವ ಒಂದು ಸಂಪ್ರದಾಯದ ಸರ್ವಸಂಗ ಪರಿತ್ಯಾಗ ಅಲ್ಲ, ಹಾಗೆ ಶಿವನನ್ನ ಪ್ರೀತಿಸಿ ಅವನ ದಾರಿಯಲ್ಲಿ ನಡೆಯದಿದ್ದಕ್ಕೆ ಸಮಾಜದ ಪ್ರಕಾರ ಕುಲಗೆಟ್ಟವಳು ಅಥವಾ ಕುಲಕ್ಕೆ ಕಳಂಕ ತಂದವಳು ಅಂತ ಕೂಡ ಅಲ್ಲ, ನಿಮ್ಮ ಕೂಡಿ ಕುಲ ಒಳಿದವಳಲ್ಲ. ಅಂದ್ರೆ ಇದು ಆ ಕಾಲಕ್ಕೆ ದೊಡ್ಡ ಮಾತು ಅಲ್ವಾ? ಖಂಡಿತವಾಗಿಯೂ ಅಂದಿನ ಸಾಮಾಜಿಕ ಕಟ್ಟುಪಾಡುಗಳನ್ನ, ಅದರಲ್ಲೂ ಹೆಣ್ಣಿನ ಮೇಲಿನ ನಿರೀಕ್ಷೆಗಳನ್ನ ನೇರವಾಗಿ ಪ್ರಶ್ನಿಸ್ತಾ ಇದ್ದಾರೆ. ತನ್ನ ದಾರಿ ಬೇರೆ, ತನ್ನ ಅನುಭವ ಬೇರೆ, ಶಿವನ ಜೊತೆಗಿನ ತನ್ನ ಸಂಬಂಧವೇ ಸತ್ಯ ಅನ್ನೋದನ್ನ ಪ್ರತಿಪಾದಿಸ್ತಾ ಇದ್ದಾರೆ. ಅಂದರೆ ಸಮಾಜದ ಒಪ್ಪಿಗೆ ಮುಖ್ಯ ಅಲ್ಲ, ತನ್ನ ಆಧ್ಯಾತ್ಮಿಕ ಸತ್ಯವೇ ಮುಖ್ಯ ಅಂತ. ಖಚಿತವಾಗಿ ವೈಯಕ್ತಿಕವಾಗಿ ಅನುಭವಕ್ಕೆ ಒಂದು ದೈವಿಕ ಸಂಬಂಧಕ್ಕೆ ಮೊದಲ ಆದ್ಯತೆ. ಇದು ನಿಜಕ್ಕೂ ಒಂದು ಕ್ರಾಂತಿಕಾರಿ ನಿಲುವು. ಒಟ್ಟಿನಲ್ಲಿ ಈ ವಚನವನ್ನ ನೋಡಿದ್ರೆ ಒಂದು ಕಡೆ ಸ್ವಾರ್ಥಿಯಾದ ದಾರಿಯ ನಿರರ್ಥಕತೆ, ಇನ್ನೊಂದು ಕಡೆ ಅಕ್ಕನ ಆ ಒಂದು ಅಸಾಮಾನ್ಯವಾದ ಸ್ವತಂತ್ರವಾದ ನಿಲುವನ್ನ ತೋರಿಸುತ್ತೆ. ಈ ಸಮಾಜದ ಚೌಕಟ್ಟುಗಳನ್ನ ಮೀರಿ ನಾನು ಹೀಗೆ ಅಂತ ಧೈರ್ಯವಾಗಿ ಹೇಳಿಕೊಂಡ ಅಕ್ಕನ ಮಾತುಗಳು ಇವತ್ತಿನ ಕಾಲಕ್ಕೆ ಹೇಗೆ ರಿಲೇಟೆಡ್ ಆಗುತ್ತೆ ಅಂತ, ವೈಯಕ್ತಿಕ ನಂಬಿಕೆ, ತನ್ನದೇ ಆದಂತಹ ಒಂದು ದಾರಿ ಕಂಡುಕೊಳ್ಳೋದು, ಮತ್ತೆ ಸಮಾಜ ಅದನ್ನ ಹೇಗೆ ನೋಡುತ್ತೆ ಅನ್ನೋ ಒಂದು ಸಂಘರ್ಷ ಅದು ಇವತ್ತಿಗೂ ಕೂಡ ಇದೆ. ಒಬ್ಬ ವ್ಯಕ್ತಿಗೆ ತನ್ನದೇ ಆದ ಆಧ್ಯಾತ್ಮಿಕ ಪಯಣವನ್ನ ನಿರ್ಧರಿಸಿಕೊಳ್ಳುವ ಸ್ವಾತಂತ್ರ್ಯದ ಬಗ್ಗೆ ಈ ವಚನ ನಮಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಇನ್ನ ಮತ್ತೆ ಅವರ ಮುಂದಿನ ಇನ್ನೊಂದು ವಚನವನ್ನ ನೋಡೋದಾದ್ರೆ, ತನ್ನ ವಿನೋದಕ್ಕೆ ತಾನೇ ಸೃಜಿಸಿದ ಸಕಲ ಜಗತ್ತ, ತನ್ನ ವಿನೋದಕ್ಕೆ ತಾನೇ ಸುತ್ತಿದನದಕ್ಕೆ ಸಕಲ ಪ್ರಪಂಚನು, ತನ್ನ ವಿನೋದಕ್ಕೆ ತಾನೇ ತಿರುಗಿಸಿದನಂತ ಭವ ದುಃಖಗಳಲ್ಲಿ ಇಂತೆನ್ನ ಚನ್ನಮಲ್ಲಿಕಾರ್ಜುನನೆಂಬ ಪರಶಿವನು ತನ್ನ ಜಗದ್ವಿಲಾಸವ ಸಾಕಾದ ಮತ್ತೆ ತಾನೇ ಪರಿವನದರ ಮಾಯಾಪಾಶವನು. ಈ ವಚನದಲ್ಲಿ ಅಕ್ಕಮಹಾದೇವಿಯವರು ಹೇಗೆ ಬ್ರಹ್ಮಾಂಡದ ಸೃಷ್ಟಿ, ಆಮೇಲೆ ಅದರಲ್ಲಿ ಪರಶಿವನ ಪಾತ್ರ ಮತ್ತೆ ತಮ್ಮ ಅಸ್ತಿತ್ವವನ್ನು ಹೇಗೆ ನೋಡ್ತಾರೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋದಾದರೆ, ಮೊದಲನೇ ಪ್ರಶ್ನೆನೇ ಹೇಳ್ತಾರೆ, ಇಡೀ ಜಗತ್ತು ದೇವರ ವಿನೋದಕ್ಕಾಗಿ ಅಂದ್ರೆ ಕೇವಲ ಒಂದು ಆಟಕ್ಕಾಗಿ ಸೃಷ್ಟಿಯಾಗಿದ್ದ ಆ ವಚನದ ಒಂದು ಮೊದಲೇ ಸಾಲುಗಳು ಹೀಗಿವೆ. ತನ್ನ ವಿನೋದಕ್ಕೆ ತಾನೇ ಸೃಜಿಸಿದ ಸಕಲ ಜಗತ್ತು, ತನ್ನ ವಿನೋದಕ್ಕೆ ತಾನೇ ಸುತ್ತಿಸಿದನದಕ್ಕೆ ಸಕಲ ಪ್ರಪಂಚನು ಅಂತ ಅಂದ್ರೆ ಪೂರ್ತಿ ಸೃಷ್ಟಿ ಅದರಲ್ಲಿರುವ ಎಲ್ಲವೂ ಆ ಪರಶಿವನ ಆಟಕ್ಕಾಗಿನೇ. ಇಲ್ಲಿ ಗಮನಿಸಬೇಕಾದದ್ದೇನೆಂದ್ರೆ ಸೃಷ್ಟಿಗೆ ಒಂದು ನಿರ್ದಿಷ್ಟ ಕಾರಣ ಅಥವಾ ಉದ್ದೇಶ ಬೇಕು ಅಂತಿಲ್ಲ, ಬದಲಿಗೆ ಅದು ಕೇವಲ ದೈವಿಕ ಇಚ್ಛೆ, ಒಂದು ಲೀಲೆ ಅನ್ನೋದನ್ನ ಲೀಲೆ ಅನ್ನೋದನ್ನ ತತ್ವಶಾಸ್ತ್ರದಲ್ಲಿ ಬರುವ ಒಂದು ಲೀಲಾ ಪರಿಕಲ್ಪನೆ ಇದೆಯಲ್ಲ, ಅದನ್ನೇ ಇದು ನೆನಪಿಸುತ್ತೆ. ಅಸ್ತಿತ್ವವನ್ನೇ ಒಂದು ಆಟ ಅಂತ ನೋಡಿದರೆ ನಮ್ಮ ಗ್ರಹಿಕೆಯನ್ನೇ ಬದಲಾಗಬಹುದು. ಆದರೆ ಇದರಲ್ಲಿ ಒಂದು ಸ್ವಲ್ಪ ಕಷ್ಟವಾದ ಭಾಗವೂ ಇದೆ ಅಲ್ವಾ? ಮುಂದಿನ ಸಾಲುಗಳಲ್ಲಿ ತನ್ನ ವಿನೋದಕ್ಕೆ ತಾನೇ ತಿರುಗಿಸಿದನಂತ ಭವ ದುಃಖಗಳಲ್ಲಿ ಅಂದ್ರೆ ಆತನ ಆಟಕ್ಕಾಗಿಯೇ ಜೀವಿಗಳನ್ನ ಆ ಅಂತ್ಯವಿಲ್ಲದ ಹುಟ್ಟು ಸಾವಿನ ದುಃಖದ ಚಕ್ರದಲ್ಲಿ ತಿರುಗಿಸ್ತಾ ಇದ್ದಾನೆ. ಇದು ಸ್ವಲ್ಪ ವಿರೋಧಾಭ್ಯಾಸ ಅನ್ಸುತ್ತಲ್ವಾ? ಖಂಡಿತವಾಗಿಯೂ ಇದು ದೈವತ್ವದ ಒಂದು ಸಂಕೀರ್ಣ ಚಿತ್ರಣವನ್ನ ನಮ್ಮ ಮುಂದೆ ಇಡುತ್ತೆ. ಇಲ್ಲಿ ದೇವರು ಕೇವಲ ಸೃಷ್ಟಿಕರ್ತ, ಕರುಣಾಮಯಿ ಮಾತ್ರ ಅಲ್ಲ, ಆತನ ಆಟದಲ್ಲಿ ಸೃಷ್ಟಿಯ ಸಂಭ್ರಮವೂ ಇದೆ, ಮತ್ತೆ ಅಸ್ತಿತ್ವದ ಆ ಸಂಸಾರದ ನೋವು ಸಂಕಟಗಳೂ ಕೂಡ ಸೇರಿಕೊಂಡಿವೆ. ಅಂದ್ರೆ ನಾವು ಸಾಮಾನ್ಯವಾಗಿ ಅಂದುಕೊಳ್ಳುವ ಹಾಗೆ ದೇವರು ಬರೀ ಒಳ್ಳೆಯದನ್ನೇ ಮಾಡೋನು ಅನ್ನೋ ಒಂದು ಕಲ್ಪನೆಗಿಂತ ಇದು ಭಿನ್ನವಾಗಿದೆ. ಇದು ಒಂದು ಸರಳ ಗ್ರಹಿಕೆಯನ್ನ ಮೀರಿದ ಒಂದು ನೋಟ. ಇದು ಇನ್ನೊಂದು ಪ್ರಶ್ನೆಯನ್ನ ಹುಟ್ಟು ಹಾಕುತ್ತೆ. ಎಲ್ಲವೂ ಆತನ ಆಟವೇ, ಆದರೆ ವ್ಯಕ್ತಿಯ ಇಚ್ಛೆಗೆ ನಮ್ಮ ಪ್ರಯತ್ನಗಳಿಗೆ ಅಂದಾಗ ಅದೇ ಮುಖ್ಯವಾದ ಪ್ರಶ್ನೆ. ಎಲ್ಲ ಅವನ ಲೀಲೆ ಅಂದರೆ ನಮ್ಮ ಕಷ್ಟಗಳಿಗೆ, ನಮ್ಮ ಆಯ್ಕೆಗಳಿಗೆ ಅರ್ಥವೇನು? ಇಲ್ಲಿ ಅಕ್ಕನವರು ಬಹುಶಃ ಸೂಚಿಸುತ್ತಿರುವುದು ಏನಂದ್ರೆ, ಆ ದೈವಿಕ ದೃಷ್ಟಿಕೋನದಿಂದ ನೋಡಿದಾಗ ಆ ಸುಖ ದುಃಖಗಳು ಆ ದೊಡ್ಡ ಆಟದ ಭಾಗಗಳಷ್ಟೇ. ನಾವು ಅವುಗಳಿಗೆ ಕೊಡುವಷ್ಟು ದೊಡ್ಡ ಮಹತ್ವವನ್ನು ಅವುಗಳಿಗೆ ಇಲ್ಲದಿರಬಹುದು, ಅದು ಆ ಲೀಲೆಯ ಒಂದು ಭಾಗ ಅಷ್ಟೇ. ಈ ವಚನದ ಕೊನೆಯಲ್ಲಿ ನೋಡೋದಾದ್ರೆ, ಇಂತೆನ್ನ ಚನ್ನಮಲ್ಲಿಕಾರ್ಜುನನೆಂಬ ಪರಶಿವನು ತನ್ನ ಜಗದ್ವಿಲಾಸವ ಸಾಕಾದ ಮತ್ತೆ ತಾನೇ ಪರಿವನದರ ಮಾಯಾಪಾಶವನು ಅಂತ ಹೇಳ್ತಾರೆ. ಅಂದ್ರೆ ಆಟ ಸಾಕು ಅನಿಸಿದಾಗ ಆ ಶಿವನೇ ಮಾಯೆಯ ಬಂಧನವನ್ನ ಕಿತ್ತು ಹಾಕ್ತಾನೆ. ಇದರ ಅರ್ಥವೇನು? ಇದನ್ನ ನಾವು ಒಂದು ದೊಡ್ಡ ಮಟ್ಟದಲ್ಲಿ ನೋಡೋದಾದ್ರೆ ಇದು ಕಾಲ ಮತ್ತೆ ಅಸ್ತಿತ್ವದ ಒಂದು ಚಕ್ರೀಯ ದೃಷ್ಟಿಕೋನವನ್ನ ತೋರಿಸುತ್ತೆ. ಸೃಷ್ಟಿ ಲಯ ಆ ತರನ ಒಂದು ಸೃಷ್ಟಿ ಅನ್ನೋದು ಶಾಶ್ವತ ಅಲ್ಲ, ಅದು ಒಂದು ಉದ್ದೇಶವನ್ನ ಅಂದ್ರೆ ಆ ದೈವಿಕ ಆಟವನ್ನ ಪೂರೈಸುತ್ತೆ. ಆಮೇಲೆ ಅದು ನಿಲ್ಲುತ್ತೆ ಅಥವಾ ಲಯವಾಗುತ್ತೆ. ಮಾಯಾಪಾಶ ಅನ್ನೋ ಪದ ತುಂಬಾ ಮುಖ್ಯ ಅನ್ಸುತ್ತೆ ಇಲ್ಲಿ. ಯಾಕಂದ್ರೆ ಜಗತ್ತು, ಇಲ್ಲಿನ ಒಂದು ಅನುಭವಗಳು, ಸುಖ ದುಃಖ ಎಲ್ಲವೂ ಒಂದು ತರಹದ ಭ್ರಮೆ, ಆಟದ ಭಾಗವೇ ಹೊರತು ಅಂತಿಮ ಸತ್ಯ ಅಲ್ಲ ಅಂತ ಸೂಚಿಸುತ್ತೆ. ಈ ತಿಳುವಳಿಕೆ ಬಂದರೆ ಪ್ರಾಪಂಚಿಕ ವಿಷಯಗಳಲ್ಲಿ ಒಂದು ರೀತಿ ನಿರ್ಲಿಪ್ತತೆ ಬೆಳೆಯಬಹುದು. ಅಂದರೆ ದೂರ ನಿಂತು ನೋಡೋಕೆ ಸಹಾಯ ಆಗಬಹುದು. ಒಟ್ಟಿನಲ್ಲಿ ಹೇಳೋದಾದರೆ ಅಕ್ಕಮಹಾದೇವಿಯವರ ಈ ವಚನ ಸೃಷ್ಟಿ ಮತ್ತು ಲಯವನ್ನ ಒಂದು ದೈವಿಕ ಲೀಲೆ, ಜಗದ್ವಿಲಾಸ ಅಂತ ಚಿತ್ರಿಸುತ್ತೆ. ಇದರಲ್ಲಿ ಖುಷಿ, ನೋವು ಎರಡೂ ಇದೆ. ಮತ್ತೆ ಎಲ್ಲವೂ ಕೂಡ ಕೊನೆಗೆ ಚನ್ನಮಲ್ಲಿಕಾರ್ಜುನನ ಇಚ್ಛೆಯಂತೆ ನಡೀತಾ ಇದೆ, ಆತನೇ ಅದನ್ನ ಮುಗಿಸ್ತಾನೆ ಅಂತ ಹೇಳುತ್ತೆ. ಇದು ನಮ್ಮನ್ನ ಇನ್ನೊಂದು ಆಳವಾದ ಯೋಚನೆಗೆ ತಳ್ಳುತ್ತೆ. ಇಡೀ ವಿಶ್ವವೇ ಒಂದು ದೈವಿಕ ಆಟ ಆಗಿದ್ರೆ ನಾವು ಮನುಷ್ಯರು ಇದರಲ್ಲಿ ಹುಡುಕುವ ಅರ್ಥಕ್ಕಾಗಿ, ನಮ್ಮ ಜೀವನದ ಉದ್ದೇಶಕ್ಕಾಗಲಿ ಏನು ಬೆಲೆ ಅಥವಾ ಅವುಗಳ ಸ್ವರೂಪವೇನು? ಆ ಮಾಯಾಪಾಶವನ್ನ ತೆಗೆದ ಮೇಲೆ ಏನಾಗಬಹುದು? ಆ ಸ್ಥಿತಿ ಹೇಗಿರಬಹುದು? ಆ ದೃಷ್ಟಿಕೋನವನ್ನ ನಾವು ನಿಜವಾಗಿಯೂ ಅರ್ಥ ಮಾಡಿಕೊಂಡರೆ ನಮ್ಮ ದಿನನಿತ್ಯದ ಜೀವನದ ಸುಖ ದುಃಖಗಳನ್ನು ಎದುರಿಸುವ ರೀತಿಯೇ ಬದಲಾಗಬಹುದೇನೋ ಅಂತ ಯೋಚಿಸಬೇಕಾಗುತ್ತೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.